ಉಡುಪಿ ಮಂಗಳೂರು ಕಡೆ ವಿಶೇಷವಾದಂಥ ಬ್ರೇಕ್ಫಾಸ್ಟು ಬನ್ಸು ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಅದಕ್ಕೇನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಮೊದಲನೇ ಸಲ ನೀವೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಮಂಗ್ಳ ಮಂಗಳೂರು ಬನ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಬಾಳೆಹಣ್ಣು ತೊಗೊಳ್ತಾ ಇದ್ದೀನಿ. ಇದು ಪಚ್ಚ ಬಾಳೆಹಣ್ಣು, ಚೆನ್ನಾಗಿ ಹಣ್ಣಾಗಿರುತ್ತೆ ತೊಗೊಂಡ್ರೆ ಒಳ್ಳೆಯದು. ಇದಕ್ಕಿಂತ ಸ್ವಲ್ಪ ಹಣ್ಣಾಗಿದ್ದರೂ ಪರವಾಗಿಲ್ಲ. ಫಸ್ಟು ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ಸಣ್ಣದಲ್ಲ, ಸುಮಾರಾಗಿ ಹೀಗೆ ಒಂದು ಸ್ಮ್ಯಾಶ್ ಮಾಡಬೇಕೀಗ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ಇಷ್ಟು ವಿವರವಾಗಿ ತೋರಿಸ್ತಾ ಇರೋದು. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಹೇಗೆ ನೋಡಿ, ಹೇಗೆ ನಾನು ಸ್ವಲ್ಪ ಕ್ವಾಂಟಿಟಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದೇ ಬಾಳೆಹಣ್ಣು ಹಾಕಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಡಬಲ್ ಡಬಲ್ ಮಾಡ್ಕೊಳ್ಬೋದು. ನೋಡಿ, ಈಗ ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಗಟ್ಟಿ ಮೊಸರು ಹಾಕಬೇಕು. ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ ಇಲ್ಲಿ ಸಣ್ಣ ಸ್ಪೂನಲ್ಲಿ. ನಾನು ಸ್ವಲ್ಪ ಮಾಡ್ತಾ ಇರೋದಕ್ಕೋಸ್ಕರ ಇಷ್ಟೇ ಹಾಕ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು, ಸ್ವಲ್ಪ ಕೂಡ ಗಂಟಿರಬಾರ್ದು, ಆ ಥರ ನೈಸ್ ಆಗಬೇಕಿದು. ನಿಮಗೆ ಆಗಲಿಲ್ಲ ಅಂತಂದರೆ ಮಿಕ್ಸಿಲಿ ಕೂಡ ಹಾಕ್ಕೊಳ್ಬಾರ್ದು, ಬಟ್ ಮಿಕ್ಸಿಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಈ ಥರನೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದು ಉಡುಪಿ ಮಂಗಳೂರು ಸೈಡಲ್ಲೆಲ್ಲ ತುಂಬ ಫೇಮಸ್ಸು ಬನ್ಸು. ಈಗ ಸರಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು, ಗಂಟಿಲ್ಲದ ಹಾಗೆ ಹೀಗೆ ಸ್ಮ್ಯಾಶರಲ್ಲಿ ನೀವು ಕೈಯಲ್ಲಿ ಕೂಡ ಬೇಕಾದರೆ ಮಾಡ್ಕೊಳ್ಬೋದು. ಇದು ಸ್ವಲ್ಪ ತುಂಬ ಹಣ್ಣಾಗಿರಲಿಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಇದಾಗ್ತಾ ಇದೆ. ನೀವು ಇನ್ನೂ ಸಹ ತುಂಬ ಹಣ್ಣಾಗಿರೋದು ತೊಗೊಂಡ್ರೆ ಬೇಗ ಸ್ಮ್ಯಾಶ್ ಆಗುತ್ತೆ. ಇದಕ್ಕೆ ಪಚ್ಚ ಬಾಳೆಹಣ್ಣೆ ಚೆನ್ನಾಗಿರುತ್ತೆ. ಏಲಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರಲ್ಲ, ಪುಟ್ಟ ಬಾಳೆಹಣ್ಣು, ಅದು ಅಷ್ಟು ಒಳ್ಳೆ ಆಗೋದಿಲ್ಲ. ಇದು ಇದೆ, ಇದು ಸಕ್ಕರೆ ಹಾಕ್ತೀವಿ, ಸ್ವೀಟ್ ಅಲ್ಲ, ಉಪ್ಪು ಹಾಕಿ ಮಾಡೋದು, ಬಟ್ ಟೇಸ್ಟ್ಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀವಿ ಅಷ್ಟೇ. ನೋಡಿ, ಹೀಗೆ ಸರಿ ಸ್ಮ್ಯಾಶ್ ಆಗಬೇಕು, ಗಂಟಿಲ್ಲದ ಹಾಗೆ. ರಾತ್ರಿನೇ ಮಾಡಿ ಕಲಸಿಡೋದು, ಬೆಳಗ್ಗೆ ಎದ್ದು ಲಟ್ಸಿ ಮಾಡೋದು. ಸೊ ತುಂಬ ಈಸಿ ಆಗುತ್ತೆ ಕೆಲ್ಸಕ್ಕೆ ಹೋಗೋರ್ಗೆಲ್ಲನೂ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ರಾತ್ರಿನೇ ಕಲಸಿಡೋದ್ರಿಂದ ಬೆಳಗ್ಗೆ ಲಟ್ಸ್ಬಿಟ್ಟು ಎಣ್ಣೆಲಿ ಕರೆದ್ರೆ ಆಯಿತು, ಈಸಿ ಆಗುತ್ತೆ. ನೋಡಿ, ಈಗೆಲ್ಲ ಆಗಿದೆ ನೋಡಿ, ಈಗ ಸರಿ ಆಗಿದೆ. ಈಗ ಇದಕ್ಕೊಂದು ಚೂರು ಚಿಟಿಕೆ ಸೋಡಾ ಹಾಕ್ತಾ ಇದ್ದೀನಿ, ಅಡುಗೆ ಸೋಡಾ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಬೇಡ. ಈಗ ನೋಡಿ ಸರಿ ಸ್ಮ್ಯಾಶ್ ಆಗಿದೆ. ಈಗ ನಾವು ಮೈದಾ ಹಿಟ್ಟು ಹಾಕ್ತಾ ಬರೋಣ. ನೋಡ್ಕೊಂಡು ಹಾಕಬೇಕು ಮೈದಾ ಹಿಟ್ಟು. ಈಗ ಕೈಯಲ್ಲೇ ಕಲಿಸ್ಕೊಳ್ಳೋಣ, ಇದು ಬೇಡ, ಸ್ಮ್ಯಾಶರ್ ಬೇಡ. ಈಗ ಕೈಯಲ್ಲೇ, ಆದಷ್ಟು ಕೈಯಲ್ಲೇ ಕಲಿಸ್ಕೊಳ್ಬೋದು ಈಗಿನ್ನ. ಇದೆಲ್ಲ ಹೇಗೆ ತಗೊಂಡು ಈಗ ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸೋಣ. ಒಮ್ಮೆಗೆ ತುಂಬ ಹಾಕ್ಬಿಡೋದು ಬೇಡ. ಇದು ಎಷ್ಟಿದೆಯೋ ಅಷ್ಟಕ್ಕೆ, ಈ ಲಿಕ್ವಿಡ್ ಎಷ್ಟಿದೆಯೋ ಅಷ್ಟಕ್ಕೆ ಹಾಕ್ಕೊಳ್ಬೇಕು ಮೈದಾ ಹಿಟ್ಟು. ಜಾಸ್ತಿ ಹಾಕಿದರೆ ಮತ್ತೆ ನೀರು ಹಾಕಿ ಕಲ್ಸೋಕ್ಕಾಗೋದಿಲ್ಲ, ಬಾಳೆಹಣ್ಣು ಕಡಿಮೆ ಆಗಿಬಿಡುತ್ತೆ, ಆಗ ಟೇಸ್ಟ್ ಬರೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕಂದರೆ ಹಿಟ್ಟು ಎಷ್ಟು ಹಾಕ್ತೀವಿ ಅಂತ ಅಂದಾಜಿರೋದಿಲ್ಲಲ್ಲ, ಅದಕ್ಕೆ ನೋಡ್ಕೊಂಡು ಹಾಕಬೇಕು.
ಹಾಗೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಬರಬೇಕಿನ್ನು ಇಷ್ಟಿದಾಗ ಕಲಿಸ್ಬೇಕು. ನೋಡಿ, ಇನ್ನೂ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಬೋದು. ಈಗ ಹೀಗೆ ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಬೇಕು. ಹೀಗೆ ನೋಡಿ, ಹೀಗೆ ಇನ್ನೂ ಅಂಟ್ತಾ ಇದೆ. ಇನ್ನು ಸ್ವಲ್ಪ ಮೈದಾ ಹಾಕ್ಕೊಳ್ಳೋಣ. ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಆದರೆ ಮೈದಾ ಹಿಟ್ಟಲ್ಲೇ ಚೆನ್ನಾಗಿ ಬರೋದು ಇದು ಟೇಸ್ಟು. ಮೈದಾ ಒಳ್ಳೇದಲ್ಲ ಅಂತ ಗೊತ್ತು, ಅಪರೂಪಕ್ಕೊಮ್ಮೆ ಮಾಡಿ ನೋ ತಿನ್ಬೋದು. ಯಾವಾಗಲೂ ಮಾಡಬಾರ್ದು, ಒಂದು ತಿಂಗಳಿಗೊಂದ್ಸಲ ಹಾಗೆ ಮಾಡಿ ತಿನ್ಬೋದು ಟೇಸ್ಟಿಗಷ್ಟೇ. But it's not good for health. ನೋಡಿ, ಹೀಗೆ ಕಲಿಸ್ಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು, ಒಂಚೂರು ಎಣ್ಣೆ ಬೇಕಾದರೂ ಹಾಕಿ, ತುಪ್ಪ ಬೇಕಾದರೂ ಹಾಕ್ಬೋದು. ಸ್ವಲ್ಪ ಈಗ ಹಾಕಿ ಹೀಗೆ ಕಲಿಸ್ಬಿಟ್ಟು ರಾತ್ರಿ ಕಲಸಿಟ್ಬಿಡೋದು, ಬೆಳಗ್ಗೆ ಎದ್ದು ಮಾಡಿಸ್ಕೊಳ್ಬೋದು. ಇದಕ್ಕೊಂದು ಚಟ್ನಿ ಕೂಡ ಮಾಡಬೇಕು ಚೆನ್ನಾಗಿರಾಗೆ, ತೆಂಗಿನಕಾಯಿ ಚಟ್ನಿ. ನೋಡಿ, ಇದ್ರ ಮೇಲೆ ಒಂಚೂರು ತುಪ್ಪ ಹಾಕಿ ಹಾಗೆ ಮುಚ್ಚಿಟ್ಬಿಡೋಣ. ನೋಡಿ, ಹೀಗೆ ಹಾಕ್ಬಿಟ್ಟು ಹೀಗೆ ಹೀಗೆ ಮಾಡಿ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಎದ್ದು ಮಾಡೋಕ್ಕೆ ಸರಿಯಾಗತ್ತೆ. ನೋಡಿ, ಈ ಹದ ಇರಬೇಕು. ಬೆಳಗ್ಗೆ ಬೇಕಾದ್ರೆ ಇನ್ನೂ ನೀರಾಗಿದ್ದರೆ ಒಂಚೂರು ಹಿಟ್ಟು ಬೇಕಾದರೆ ಹಾಕ್ಕೊಳ್ಬೋದು. ಈಗ ಇದನ್ನು ಬೆಳಗ್ಗೆ ಎದ್ದು ನೋಡೋಣ ಹೇಗಾಗಿದೆ ಅಂತ. ನೋಡಿ, ಬೆಳಗ್ಗೆ ಈ ಥರ ಆಗಿದೆ. ಇವಾಗ ಇದು ಸೈಡ್ಗಿರಲಿ, ಒಂದು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಸ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ನಿಮ್ಗೆ ಯಾವ ಚಟ್ನಿ ಬೇಕು ಅದು ಮಾಡ್ಕೊಳ್ಳಿ. ನಾನು ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಇದು ಖಾರ ಇಲ್ಲ, ಅದಕ್ಕೆ ಇಷ್ಟ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಪುದೀನ ಪರಿಮಳಕ್ಕೆ, ಮತ್ತು ಶುಂಠಿ, ಚೂರು ಹುಣಸೆಹಣ್ಣು, ಹುರ್ಗಡ್ಲೆ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಇದನ್ನು ಬೌಲಿಗೆ ತೊಗೊಂಬಿಡೋಣ. ನೋಡಿ, ಚಟ್ನಿ ಬೌಲಿಗೆ ತೊಗೊಂಡಿದ್ದೀನಿ. ಈಗ ಅದಕ್ಕೊಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು. ಒಂದು ಒಗ್ಗರಣೆ ಹಾಕಿದ್ರೇ ಆ ಚಟ್ನಿಗೊಂದು ಟೇಸ್ಟು. ನೀವೆಷ್ಟೇ ರುಚಿಯಾಗಿ ಮಾಡಿದ್ರೂ ಅದಕ್ಕೊಂದು ಒಗ್ಗರಣೆ ಹಾಕಿದ್ರೇ ರುಚಿ. ನೋಡಿ, ಈಗ ಉಂಡೆಗಳು ಮಾಡ್ಕೊಳ್ಳೋಣ. ಒಂದು ಸಲ ಹೀಗೆ ರಾತ್ರಿ ಕಲಸಿಟ್ಟಿದ್ದಲ್ಲ, ಒಂದು ಸಲ ಹೀಗೆ ಕಲಿಸ್ಕೊಂಡು ಉಂಡೆಗಳು ಮಾಡ್ಕೊಳ್ಳೋಣ. ಇದು ಪೂರಿಗಿಂತ ಚಪಾತಿಗಿಂತ ಸ್ವಲ್ಪ ದಪ್ಪಕ್ಕಿರಬೇಕು. ಈಗ ಸ್ವಲ್ಪ ಹಿಟ್ಟು ಮಾಡಿಕೊಂಡೆ, ಹಿಟ್ಟು ಕೈ ಗೋಧಿ ಹಿಟ್ಟಾದರೂ ತೊಗೊಳ್ಳಿ, ಇಲ್ಲಾಂದರೆ ಮೈದಾ ಹಿಟ್ಟಾದರೂ ತೊಗೊಳ್ಳಿ. ಉಂಡೆ ಸ್ವಲ್ಪ ದಪ್ಪಕ್ಕೆ ಇರಲಿ, ದಪ್ಪ ಇರಲಿ. ಸ್ವಲ್ಪ ಸಾಫ್ಟಾಗಿ ಇರುತ್ತೆ, ಗಟ್ಟಿ ಇರಲ್ಲ. ನೋಡಿ, ಇಷ್ಟು ಸಾಫ್ಟಾಗಿ ಇರಬೇಕಿದು. ಈ ಥರ ಎಲ್ಲ ಮಾಡಿಕೊಂಡು ಲಟ್ಸೋಣ. ನೋಡಿ, ಎಲ್ಲ ಉಂಡೆ ಮಾಡಿದ್ದೀನಿ. ಆರಾಗಿದೆ ನನಗೆ ಒಂದು ಬಾಳೆಹಣ್ಣಲ್ಲಿ. ಈಗ ಲಟ್ಸೋಣ. ಸ್ವಲ್ಪ ಅದ್ಕೊಂಡೇ ಲಟ್ಸ್ಬೇಕಿತ್ತು, ಸ್ವಲ್ಪ ಮೆತ್ತಗಿರುತ್ತಲ್ಲ, ಫಸ್ಟೇ ಅದ್ಕೋಬೇಕು ಚೆನ್ನಾಗಿ. ಹೀಗೆ ಅದ್ಕೊಂಬಿಟ್ಟು ಲಟ್ಸ್ಬೇಕು, ದಪ್ಪಕ್ಕೆ ಲಟ್ಸ್ಬೇಕು.
ನಿಮಗೆ ಆಕಾರ ಬೇಕು ಅಂದರೆ ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು ರೌಂಡಾಗೆ. ಅದನ್ನು ಬಾಕ್ಸ್ದು ಮುಚ್ಚಳ ತಗೊಂಡು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಡಬ್ಬಿದ ಮುಚ್ಚಳ ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ಒಂದೇ ಆಕಾರವಾಗಿರುತ್ತೆ ಈ ಥರ ಚೆನ್ನಾಗಿ. ನೋಡಿ, ಇಷ್ಟು ದಪ್ಪ ಇರಬೇಕು ಬನ್ಸ್ ಹೇಳಿದರೆ, ಇಷ್ಟು ದಪ್ಪಕ್ಕಿರಬೇಕು, ತೆಳ್ಳಗಿರಬಾರ್ದು. ಈಗ ಇದೇ ಥರ ಎಲ್ಲ ಲಟ್ಸ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ಲಟ್ಸ್ಕೊಂಡಿದ್ದೀನಿ. ಎಣ್ಣೆನೂ ಕಾದಿದೆ. ಈಗ ಹಾಕ್ತಾ ಹೋಗೋಣ ಒಂದೊಂದೇ. ನಾನಿಲ್ಲಿ ಎರಡೆರಡು ಮಾಡ್ತಾಯಿದ್ದೀನಿ ಒಟ್ಟಿಗೆ. ಚಿಕ್ಕ ಚಿಕ್ಕದು ಮಾಡಿದ್ದೀನಲ್ಲ, ಅದಕ್ಕೆ ಎರಡು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕಿ ನೀವು. ಒಂದೊಂದು ಹಾಕೋದಾದರೆ, ದೊಡ್ಡ ದೊಡ್ಡದು ಹಾಕೋದಾದರೆ ಒಂದೊಂದೇ ಹಾಕಿ. ನೋಡಿ, ಹೀಗೆ ಮೇಲೆ ಸ್ವಲ್ಪ ಹಾಕಬೇಕು ಎಣ್ಣೆ, ಆಗ ಉಬ್ಬುತ್ತೆ. ಉರಿ ಜಾಸ್ತಿ ಇಡಬಾರ್ದು, ಒಳಗೆ ಬೇಯೋದಿಲ್ಲ. ಉರಿ ಕಡಿಮೆ ಇಟ್ಕೊಂಡೇ ಮಾಡಬೇಕು. ನೋಡಿ, ಹೀಗೆ ಉಬ್ಕೊಂಡು ಬರುತ್ತೆ. ಈಗ ಉಲ್ಟಾ ಹಾಕೋಣ. ನೋಡಿ, ಇನ್ನು ಬೇಯಬೇಕು, ಸ್ವಲ್ಪ ಕಲರ್ ಬರಬೇಕು ಎಲ್ಲನೂ. ನೋಡಿ, ಇನ್ನೊಂದು ಸೈಡ್ ತಿರುಗಿಸ್ತೀನಿ. ನೋಡಿ, ಇಷ್ಟು ಕಲರ್ ಬರಬೇಕು. ಈಗ ಕೆಳಗಡೆ ಇರೋ ಕಲರ್ ಬರಬೇಕು, ಕೆಳಗಡೆ ಭಾಗ ಕಲರ್ ಬರಬೇಕು. ಈಗ ತೊಗೊಂಬಿಡೋಣ, ಆಗಿದೆ. ಇದೇ ಥರ ಎಲ್ಲ ಮಾಡ್ಕೊಂಡು ಬರ್ತೀನಿ.
ನೋಡಿ, ಮಂಗಳೂರು ಬನ್ಸ್ ರೆಡಿಯಾಗಿದೆ. ಮಾಡಿ ನೋಡಿ, ಅದ್ರ ಜೊತೆ ಚಟ್ನಿನೂ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ.